ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ದಾಂಡೇಲಿಯಲ್ಲಿ ಏಪ್ರಿಲ್ 5ರಿಂದ ಬೇಸಿಗೆ ಲೆದರ್ ಬಾಲ್ ಕ್ರಿಕೆಟ್ ಶಿಬಿರ. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಮಕ್ಕಳು ಹಾಗೂ ಯುವ cricket ಆಟಗಾರರಿಗೆ ಬೇಸಿಗೆ ಲೆದರ್ ಬಾಲ್ ಕ್ರಿಕೆಟ್ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರವು ಏಪ್ರಿಲ್ 5ರಿಂದ ಪ್ರಾರಂಭವಾಗಲಿದೆ ಎಂದು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷರಾದ ರಾಜೇಶ್ ತಿವಾರಿ, ಕಾರ್ಯದರ್ಶಿ ಸೋಮ್ಕುಮಾರ್ ಎಸ್, ಸಹ ಕಾರ್ಯದರ್ಶಿ ಇಮಾಮ್ ಸರ್ವರ್ ಮತ್ತು ಕೋಶಾಧಿಕಾರಿ ಸಚಿನ್ ಕಾಮತ್ ಅವರು ತಿಳಿಸಿದ್ದಾರೆ. ಅವರು ಇಂದು ಭಾನುವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಕನಿಷ್ಠ 8 ವರ್ಷದಿಂದ ಕಾಲೇಜು ವಿದ್ಯಾರ್ಥಿಗಳವರೆಗೆ ಈ ಶಿಬಿರದಲ್ಲಿ ಭಾಗವಹಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಏಪ್ರಿಲ್ 5ರಿಂದ ಒಂದು ತಿಂಗಳವರೆಗೆ ದಾಂಡೇಲಿಯ ಬಂಗೂರು ನಗರ ಡಿಗ್ರಿ ಕಾಲೇಜಿನ ಮೈದಾನದಲ್ಲಿ ಈ ಶಿಬಿರ ನಡೆಯಲಿದೆ. ಈ ಶಿಬಿರದಲ್ಲಿ ಭಾಗವಹಿಸುವ ಆಸಕ್ತರು ಮಾರ್ಚ್ 24ರಂದು ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ನಿಸರ್ಗ ಪ್ರವಾಸೋದ್ಯಮ ಕಚೇರಿಯಲ್ಲಿ ಅರ್ಜಿಯನ್ನು ಪಡೆದು, ಅರ್ಜಿಯನ್ನು ಭರ್ತಿ ಮಾಡಿ ಕೂಡಲೇ ನಿಸರ್ಗ ಕಚೇರಿಗೆ ನೀಡಬೇಕು. ಅರ್ಜಿ ಶುಲ್ಕ 100 ರೂಪಾಯಿ ಇರುತ್ತದೆ. ಈ ಶಿಬಿರದಲ್ಲಿ ಭಾಗವಹಿಸುವ ಶಿಬಿರಾರ್ಥಿಗಳು ಪ್ರವೇಶ ಶುಲ್ಕ 2000 ರೂಪಾಯಿಯನ್ನು ಪಾವತಿಸಬೇಕು ಮತ್ತು ಸಮವಸ್ತ್ರ ಹಾಗೂ ಸುರಕ್ಷಾ ಪರಿಕರಗಳಿಗೆ ಸಂಬಂಧಿಸಿದಂತೆ ಇನ್ನಿತರ ಅಗತ್ಯ ವಸ್ತುಗಳನ್ನು ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಅದರ ಶುಲ್ಕ 1200 ರೂಪಾಯಿಯನ್ನು ಪಾವತಿಸಬೇಕು. ದಾಂಡೇಲಿ, haliyal ಮತ್ತು joida ತಾಲೂಕಿನ ಆಸಕ್ತರಿಗೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಶಿಬಿರದ ಮೂಲಕ ಪ್ರತಿಭಾವಂತ ಯುವ cricket ಆಟಗಾರರಿಗೆ ಉತ್ತಮ ತರಬೇತಿ ಮತ್ತು ಉನ್ನತ ಮಟ್ಟದ cricket ಆಡಲು ಅವಕಾಶ ಒದಗಿಸುವ ಉದ್ದೇಶವು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯದ್ದಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಸದಸ್ಯರುಗಳಾದ ಪ್ರಕಾಶ್ ಜೈನ್, ಪ್ರವೀಣ್ ಮಿಶ್ರಾ, ಸುಭಾಷ್ ಪ್ರಧಾನ್, ಹೇಮಂತ್ ವೈಷ್ಣವ್, ನಿರ್ಮಲ್ ಶರ್ಮಾ, ಯೋಗೇಶ್ ಅಂಕನವರ್, ಸಮುಯಲ್ ಎಂ, ಹನುಮಾನ್ ಶರ್ಮಾ ಮೊದಲಾದವರು ಉಪಸ್ಥಿತರಿದ್ದರು.
ಅಕಾಡೆಮಿ ವತಿಯಿಂದ ನಿಮ್ಗೆಲ್ಲರಿಗೂ ಸ್ವಾಗತ. ನಿಮ್ಗೆ ಎಲ್ಲರಿಗೂ ಗೊತ್ತಿರೋದಂಗೆ ನಾವು ಲಾಸ್ಟ್ ಒಂದು 6 ದಿವಸ ಮೊದಲು ಒಂದು ಪ್ರೆಸ್ ಮೀಟ್ ಮಾಡಿ ನಾವು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ನಾವು ನಿಮ್ಗೆ ಹೇಳಿದ್ದೀವಿ. ಈಗ ಆ cricket academy coaching classes April 5thದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ದಾಂಡೇಲಿ ಬಂಗೂರು ನಗರ್ ಡಿಗ್ರಿ ಕಾಲೇಜಲ್ಲಿ we are ನಾವು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ 5ನೇ ತಾರೀಕಿಂದ. ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರಾದ ಶ್ರೀ ಅನಿಲ್ ಪಾಟ್ನೇಕರ್ ಅವರು ನಿಮಗೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಶ್ರೀ ಅನಿಲ್ ಪಾಟ್ನೇಕರ್.
ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಯುವ cricket ಆಟಗಾರರಿಗೆ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿದೆ. ಶಿಬಿರವು ಏಪ್ರಿಲ್ 5ರಿಂದ ಪ್ರಾರಂಭವಾಗುವುದು. ಇದನ್ನು ವೆನ್ಯೂ ಬಂಗೂರ್ನಗರ್ ಡಿಗ್ರಿ ಕಾಲೇಜಿನಲ್ಲಿ ಇಟ್ಕೊಂಡಿದ್ವಿ ನಾವು. ಮತ್ತು ಶಿಬಿರವು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಎಲ್ಲ ಸ್ಟೂಡೆಂಟ್ಸಿಗೆ ಸರ್ಟಿಫಿಕೇಟ್ ಕೊಡ್ತೀವಿ ನಾವು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ. ಮತ್ತು ಅರ್ಜಿಯನ್ನು ಸೋಮವಾರ 24ನೇ ತಾರೀಕು ಮಾರ್ಚ್ ದಾಂಡೇಲಿ ನಿಸರ್ಗ ಆಫೀಸ್ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದು ಅರ್ಜಿ ಫೀಸು ₹100 ಪರ್ ಫಾರ್ಮ್, ಒಂದು ಫಾರ್ಮ್ಗೆ. ಆಮೇಲೆ ರಿಜಿಸ್ಟ್ರೇಷನ್ ಫೀಸು ₹2000 ಇರ್ತದೆ. ಆಮೇಲೆ ಯೂನಿಫಾರ್ಮ್ ಬೇಕಾದರೆ ₹1200. ಅದರಲ್ಲಿ ಯೂನಿಫಾರ್ಮ್ದಲ್ಲಿ ನಾವು ಒಂದು ಟ್ರ್ಯಾಕು, ಎರಡು ಟೀ ಶರ್ಟು, ಒಂದು ಕ್ಯಾಪ್ ಕೊಡ್ತೀವಿ ರೆಗ್ಯುಲರ್ ಆಗಿ ಆಡ್ಲಿಕ್ಕೆ, ಪ್ರಾಕ್ಟೀಸಿಗೆ ಬರಲಿಕ್ಕೆ. ಈ ಶಿಬಿರ ಮೂಲಕ ಪ್ರತಿಭಾವಂತ ಯುವ ಆಟಗಾರರಿಗೆ ಉತ್ತಮ ತರಬೇತಿ ಮತ್ತು ಉನ್ನತ ಮಟ್ಟದ cricket ಆಡಲು ಅವಕಾಶ ಒದಗಿಸುವ ಉದ್ದೇಶದಿಂದ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಇದು ಒಂದು ತಿಂಗಳು ಇರ್ತದೆ ಈ ಶಿಬಿರ. ಅದರ ನಂತರ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ, ಯಾರಲ್ಲಿ ಒಳ್ಳೆ ಟ್ಯಾಲೆಂಟ್ ಇರ್ತದೆ, ಅವ್ರು ನಾವು ಥ್ರೂಔಟ್ the year training ಕೊಡ್ತೀವಿ. ಮತ್ತು ಅದಕ್ಕೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅದೆಲ್ಲ ಡೆವಲಪ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ವೆಸ್ಟ್ ಕೋಸ್ಟ್ದವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯುವ ಮಕ್ಕಳ ಸಲುವಾಗಿ ಒಂದು ಅಪಾರ್ಚುನಿಟಿ ನಾವು ಕ್ರಿಯೇಟ್ ಮಾಡಲಿಕ್ಕೆ ಕೋಶಿಶ್ ಮಾಡ್ತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ. ದಾಂಡೇಲಿ ಸಣ್ಣ ಮಕ್ಕಳು, ನಮ್ಮದು ದಾಂಡೇಲಿಯಲ್ಲಿ ಬಹಳಷ್ಟು ತುಂಬ ಟ್ಯಾಲೆಂಟ್ ಇದೆ. ಅದನ್ನು ಹೊರಗೆ ತೆಗಿಬೇಕಂತ ನಮ್ಮದು ಉದ್ದೇಶ ಇದೆ. ಮತ್ತು ದಾಂಡೇಲಿ ಕ್ರೀಡಾ cricket ಪ್ರೇಮಿ ಮಕ್ಕಳಿಗೆ ನಾವು ಸ್ವಲ್ಪ ಮುಂದುವರಿಸಬೇಕಂತ ನಮ್ಮದು ಉದ್ದೇಶ ಇದೆ. ಈ ಉದ್ದೇಶದಿಂದ ಈ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೇವೆ. ಇದನ್ನು ಕಂಟಿನ್ಯೂಸ್ ಆಗಿ ನಾವು ಒಂದು ತಿಂಗಳಾಗಿದ ಮೇಲೆ ಕಂಟಿನ್ಯೂಸ್ ಪ್ರಾಕ್ಟೀಸ್ ಸೆಷನ್ಸ್ ಮತ್ತು ಇದು ನೆಟ್ ಪ್ರಾಕ್ಟೀಸ್ ಸಿಸ್ಟಮ್ ಎಲ್ಲ ನಮ್ಮ ಡಿಗ್ರಿ ಕಾಲೇಜಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಎಲ್ಲ ದಾಂಡೇಲಿ ಪಬ್ಲಿಕ್ಕಿಗೆ, ಪೇರೆಂಟ್ಸಿಗೆ, ಅವ್ರ ಮಕ್ಕಳಿಗೆ ಸ್ವಲ್ಪ ಡೆವಲಪ್ ಮಾಡಿ ಸ್ಪೋರ್ಟ್ಸಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಇದರಲ್ಲಿ ಭಾಗವಹಿಸಿರಿ ಅಂತ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನವರೆಗೆ?
ಇದು ಸ್ಟಾರ್ಟಿಂಗ್ ಮಿನಿಮಮ್ 8 ವರ್ಷ ವಯಸ್ಸಿನಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಅದಕ್ಕೆ ಕನಿಷ್ಠ ಅಂದ್ರೆ ಈಗ ಇಂಟ್ರೆಸ್ಟ್ ಮೇಲೆ ಇದೆ, ಬಟ್ 20, 21 ವಯಸ್ಸು ವರೆಗೂ ಇದು ಕಾಲೇಜ್ ಸ್ಟೂಡೆಂಟ್, ಕಾಲೇಜ್ ಆಗುವಟ ಸ್ಟೂಡೆಂಟ್ಸಿಗೆ ನಾವು ಅದನ್ನು ತರಬೇತಿ ಕೊಡ್ತೇವೆ.
ಗರಿಷ್ಠ? ಓನ್ಲಿ ಗಂಡು ಮಕ್ಕಳಿಗೆ?
ಇಲ್ಲ, ಇದು ಹೆಣ್ಮಗಳಿಗೂ ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ನಾವು ಮಾಡ್ತಾ ಇದ್ದೀವಿ. ಸೊ ಇವನ್ ಹೆಣ್ಮಕ್ಕಳು ಯಾರು ಇಂಟ್ರೆಸ್ಟೆಡ್ ಇದ್ರೆ ದಯಮಾಡಿ ಇದರ ಸದುಪಯೋಗ ತಗೊಳ್ಬೇಕಂತ ನಾನು ಕೇಳ್ಕೊತೇನೆ.
ಸಾಧಾರಣ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ಇದು ಸಂಜೆಗೆ 4 ಗಂಟೆದಿಂದ 6 ಗಂಟೆ ಮಟ್ಟ ಇರ್ತದೆ.
ಒಂದು ತಿಂಗಳು?
ಒಂದು ತಿಂಗಳ ಸದ್ಯಕ್ಕೆ.
ಸಂಜೆಗೆ?
ಆಮೇಲೆ ಪ್ರಾಕ್ಟೀಸ್ ಇದು ಒಂದ್ಸಲ ತರಬೇತಿ ಮುಗ್ದಿದ ಮೇಲೆ ಇಡೀ ವರ್ಷ ನಾವು ಏನು ಪ್ರಾಕ್ಟೀಸ್ ಮಾಡ್ತೀವಿ, ಅದು ಬೆಳಗ್ಗೆ 6:30ದಿಂದ 8:30 ಮಟ್ಟ, ಆಮೇಲೆ ಸಂಜೆಗೆ 4ದಿಂದ 6 ಗಂಟೆ ಮಟ್ಟ ಇರ್ತೈತೆ ಪ್ರಾಕ್ಟೀಸ್ ಸೆಷನ್.
ಈ ಶಿಬಿರದಲ್ಲಿ ಎಷ್ಟು ಜನರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಇದೆ?
ಇದ್ರಾಗ ಆ್ಯಕ್ಚುಲಿ ನಂಬರ್ಸ್ ಏನು ನಾವು ಡೆಡ್ಲೈನ್ಸ್ ಏನು ಇಟ್ಟಿಲ್ಲ. ಎಷ್ಟು ಮಕ್ಕಳು ಬಂದರೂ ನಾವು ಅದನ್ನು ಶಿಬಿರ ಮಾಡ್ತೀವಿ. ಬೇಕಾದ್ರೆ ಎರಡು ಸೆಷನ್ ಮಾಡ್ತೀವಿ ಅವಾಗ.
ಅಪ್ಲಿಕೇಶನ್ 24ಕ್ಕೆ ಕೊಡ್ತೀರಿ?
24ಕ್ಕೆ dandeli ನಿಸರ್ಗ ಆಫೀಸ್ದಾಗ ಅಪ್ಲಿಕೇಶನ್ ಅವೈಲೇಬಲ್ ಇದೆ. ಅಪ್ಲಿಕೇಶನ್ ಕಾಸ್ಟ್ 100 ರೂಪಾಯಿ ಪರ್ ಅಪ್ಲಿಕೇಶನ್ ಇದೆ. ಮತ್ತು ನಮ್ದು ಅಧ್ಯಕ್ಷ ಹೇಳಿದಂಗೆ 2000 ರೂಪಾಯಿ ತರಬೇತಿ ಶುಲ್ಕ ಇದೆ. ಯಾರಿಗೆ ಯೂನಿಫಾರ್ಮ್ ಬೇಕು, ಅವರು ನಮ್ಮ ಕಡೆಯಿಂದ ಯೂನಿಫಾರ್ಮ್ ತಗೊಳ್ಳಿಕ್ಕೆ 1200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಯೂನಿಫಾರ್ಮ್ ತಗೊಳ್ಬೋದು. ಯೂನಿಫಾರ್ಮಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಂಗೆ ಒಂದು ಟ್ರ್ಯಾಕ್ ಮತ್ತು ಎರಡು ಟಿ ಶರ್ಟ್, ಒಂದು ಕ್ಯಾಪ್ ನಾವು ಕೊಡ್ತಾ ಇದ್ದೀವಿ.
ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ?
29 ಮಾರ್ಚ್ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸೋದು 29. ಯಾಕಂದ್ರೆ ನಾವು ಅದನ್ನು ಮುಂದಿನ ತಯಾರಿ ಮಾಡಬೇಕಾಗ್ತೈತಿ. ಹಾಗಾಗಿ 29th March, 29 March ಇದಕ್ಕೆ ಕೊನೆ ದಿನ ಅಪ್ಲಿಕೇಶನ್ ಕೊಡೋದು ಮತ್ತು ಸಲ್ಲಿಸೋದು ಡಿಸೈಡ್ ಮಾಡಿದ್ದೀವಿ.
ಇದು ಪೂರ್ಣ ಪ್ರಮಾಣದಲ್ಲಿ ಲೆದರ್ ಬಾಲ್ ತರಬೇತಿ?
ಟೋಟಲ್ ಲೆದರ್ ಬಾಲ್. ಇದರಾಗ ಟೆನ್ನಿಸ್ ಬಾಲ್ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಲೆದರ್ ಬಾಲ್ ತರಬೇತಿ ಶಿಬಿರ ಇದೆ.
ನೀವು ಇದು ನಮ್ಮ ಕಮಿಟಿ ಮೆಂಬರ್ಸ್ ನೋಡ್ರಿ, ಇದರಲ್ಲಿ ಒಂದು ನಾವು ಲೆದರ್ ಬಾಲ್ ಆಡೋದು ಬಿಟ್ಟು ಒಂದು 15-20 ವರ್ಷ ಆಯ್ತು ಅಲ್ಲಿ, 15 ವರ್ಷ ಆಯ್ತು.
15 ವರ್ಷ ಮೇಲೆ.
15 ವರ್ಷದ ನಂತರ ಈ dandeliಯಲ್ಲಿ ಲೆದರ್ ಬಾಲ್ ಅನ್ನೋದೇ ಇಲ್ಲ. ಹಾಗಾಗಿ ಆಲ್ಮೋಸ್ಟ್ ಆಲ್ ಲೆದರ್ ಬಾಲ್ ಆಡಿದಂಥ ಆಟಗಾರರೇ ಇದ್ದಾರೆ ಇಲ್ಲಿ. ಅವ್ರಿಗೆ ತಗೊಂಡೇ ನಾವು ಒಂದು ಕಮಿಟಿ ಮಾಡಿದ್ದೀವಿ. ಯಾವಾಗ ಅನಿಲ್ ಪಾಟ್ನೇಕರ್ ಅವರು ಕರ್ನಾಟಕ ರಾಜ್ಯ cricket ಅಸೋಸಿಯೇಷನ್ ಮೆಂಬರ್ ಆದ್ರು, ಅವಾಗ ನಮಗೊಂದು ಶಕ್ತಿ ಬಂದಂಗಾಯ್ತು. ಅದ್ರ ಜೊತೆ ಜೊತೆ ನಮ್ಗೆ ವೆಸ್ಟ್ ಕೋಸ್ಟ್ನವ್ರು ನಮ್ಮ ಜೊತೆ ಸೇರಿದ ನಂತರ ನಮಗೊಂದು ಇದೆಲ್ಲ ಮಾಡೋಣ ನಾವು ಬಂದು ಪ್ರತಿ DPLದಲ್ಲಿ ನಮ್ಗೆ ಸಂದೇಶ್ ಜೈನ್ ಅವ್ರು ಕೇಳ್ತಿದ್ರು, ನೀವು ಟ್ರೈನಿಂಗ್ ಯಾವಾಗ ಮಾಡ್ತೀರಿ, ಅಕಾಡೆಮಿ ಯಾವಾಗ ಮಾಡ್ತೀರಿ ಅಂತೇಳಿ. ಆ ಸಂದೇಶ್ ಜೈನ್ ಅವ್ರ ಪ್ರಶ್ನೆಗೆ ಇವತ್ತು ನಾವು ಉತ್ತರ ಕೊಡ್ತಾ ಇದ್ದೀವಿ.
ನಾವೇ ಸ್ಟಾರ್ಟ್ ಮಾಡ್ತೀವಿ, ಯಾಕಂದರೆ ಫಿಟ್ನೆಸ್ ಇದೆಲ್ಲ ನೋಡಬೇಕಾಗುತ್ತೆ. ಆಮೇಲೆ ಒನ್ಸ್ ಇನ್ ಎ ವೀಕ್ ನಾವು ಹೊರಗಡೆಯಿಂದ coaches.
Professional coaches once in week ಕರಿತೇವೆ ನಾವು.
ಒಂದೇ ನಾವು ದಾಂಡೇಲಿಯ ಜನ ಒಂದು ಆಶಾಭಾವನೆ ಇದೆ. ದಾಂಡೇಲಿಯಿಂದ cricket ಕರ್ನಾಟಕ ರಾಜ್ಯ cricket ಮಂಡಳಿಯ ಸದಸ್ಯರಾಗಿರೋದಕ್ಕೆ ಅನಿಲ್ ಪಾಟ್ನೇಕರ್ ಅವರಿಗೆ ನಮ್ಮ ಪತ್ರಕರ್ತರ ಸಂಘದ ಪರವಾಗಿ ಅನಂತ ಅಭಿನಂದನೆಗಳು. ಖಂಡಿತವಾಗಿ ಇನ್ನೊಂದಲ್ಲ ಒಂದು 2-3 ವರ್ಷದ ಒಳಗಡೆ ರಾಜ್ಯ ಪ್ರತಿನಿಧಿಸಿದ ರಣಜಿ ಆಟಗಾರ ಇರ್ಬೋದು ಅಥವಾ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸಿದಂತಹ, ನಮ್ಮ ದೇಶವನ್ನು ಪ್ರತಿನಿಧಿಸಿದಂತಹ ಆಟಗಾರ ದಾಂಡೇಲಿಗೆ ಬರುವಂಥ ಅವಕಾಶ ಆದಷ್ಟು ಶೀಘ್ರ ಬರಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಆ ನಿಟ್ಟಿನಲ್ಲಿ ಕೂಡ ವಿಶೇಷವಾಗಿ ಶಿಬಿರ ಒಂದು ಸ್ಫೂರ್ತಿಯಾಗಲಿ ಅಂತೇಳಿ ಆಶಿಸ್ತೀವಿ.
ಬಟ್ ಇದು dandeli ತಾಲೂಕು ಇಲ್ಲ. haliyal, dandeli, joida ಯಾವ ತಾಲೂಕಿಂದ ಯಾವುದು ಪ್ಲೇಯರ್
ಪ್ಲೇಯರ್ಸ್ ಎಲ್ಲಿಂದ ಬರ್ಬೋದು, ಎಲ್ಲಿಂದ ಬರ್ಬೋದು.
ಯಾರಿಗೆ ಇಂಟ್ರೆಸ್ಟ್ ಇದೆ ಎಲ್ಲಿ ಬಂದು ಅಪ್ಲಿಕೇಶನ್ ಹಾಕ್ಬೋದು.
ಇಂಟ್ರೆಸ್ಟೆಡ್ ಪ್ಲೇಯರ್ ಎಲ್ಲಿಂದ ಬಂದರೂ ಅವಕಾಶ ಇದೆ.
ಮೊದಲ ಆದ್ಯತೆ haliyal, dandeli, joida.
ಆದ್ಯತೆ.
ಇದು ಅವರಿಗೆ ಕನ್ವೀನಿಯಂಟ್ ಆಗ್ಬೇಕಲ್ಲ ಡೈಲಿ ಬರಲಿಕ್ಕೆ ಹೊರಗಿಂದ.
ಹಾಂ,
ಯಾಕಂದ್ರೆ 8 ದಿವಸ ಬಂದು ನಾಳೆ ಹೋಗೋದಾದ್ರೆ ಮತ್ತೆ ನಮ್ಗೆ.
ಸಾಕ್ಸ್ ಪಾಯಿಂಟ್. ಹಾಂ ಹಾಂ ಸಾಕ್ಸ್.
साइकिस पॉइंट का करा था।
ಇದು ಪೂರ್ಣ ಪ್ರಮಾಣವಾಗಿ ನಾವು ಇಂಟರ್ನ್ಯಾಷನಲ್ ಮ್ಯಾಚಸ್ ಅಲ್ಲಿ ಹೇಗೆ ಯಾವ ರೀತಿ ಕೋಚಿಂಗ್ ಕೊಡ್ತೇವೆ, ಆ ರೀತಿ ಕೋಚಿಂಗ್ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅದಕ್ಕೆ ನಾವು ಪಿಚ್ ಅನ್ನ ರೆಡಿ ಮಾಡ್ತಾ ಇದ್ದೇವೆ, ಆ ಪಿಚ್ಚಿಗೆ ನಾವು ಮ್ಯಾಟ್ ಅನ್ನು ಹಾಕ್ತಾ ಇದ್ದೇವೆ, ಅದಕ್ಕೆ ಕವರಿಂಗ್ಸ್ ಅನ್ನು ಕೊಡ್ತಾ ಇದ್ದೇವೆ, ಅಂದ್ರೆ ನೆಟ್ ಅನ್ನು ಕೊಡ್ತಾ ಇದ್ದೇವೆ.
हाँ, करो करो, हाँ, दोनों करो, लेकिन दोनों अलग अलग दिशा में है।
ಇಂಡಿಪೆಂಡೆಂಟ್ ಆಗಿ ಆಡುವಂಥದ್ದು ಪ್ರತಿಯೊಂದು ಪ್ರತಿಭೆ ಅಂದ್ರೆ ಕೆಲವರು ಬ್ಯಾಟಿಂಗ್ ಅಲ್ಲಿ ಇರ್ತಾರೆ, ಕೆಲವರು ಬೌಲಿಂಗ್ ಅಲ್ಲಿ ಇರ್ತಾರೆ, ಕೆಲವರು ಫೀಲ್ಡಿಂಗ್ ಅಲ್ಲಿ ಇರ್ತಾರೆ, ಆಲ್ರೌಂಡರ್ಸ್ ಇರ್ತಾರೆ.
डैम गणेशगुड़ी में है और साइकिस पॉइंट जो है अंबिका नगर है।
ಅಂತ ಪ್ರತಿಭೆಯನ್ನು ಹುಡುಕಿ ತೆಗೆದು ಅವರನ್ನ ಮುಂದೆ ತರುವಂತ ಒಂದು ಪ್ರತಿಭೆಯನ್ನು ಹೊರಗೆ ತರುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.
ये अभी अपने को Dandeli is a central point sir. Ganeshgudi is 25 kilometres, Ambika Nagar is 18 kilometres.
ಯಾಕಂದ್ರೆ ಬಹಳ ವರ್ಷದಿಂದ ಈಗ ಬಹುಶಃ ನೀವು ಅನಿಲ್ ಆಟ ನೋಡಿರ್ಬೋದು, ಇಮಾಮಿನ ಆಟ ನೋಡಿದ್ಯೋ ಗೊತ್ತಿಲ್ಲ.
Cycas Point भी is very good place sir, वो दिखा देते हैं, joida साइकस पॉइंट है, बहुत अच्छे सीनरी का ये।
They are all very professional players. ಇಷ್ಟು ಒಳ್ಳೆ ಪ್ರೊಫೆಷನಲ್ ಪ್ಲೇಯರ್ಸ್ ಇಲ್ಲಿ ಸಾಕಷ್ಟು ಇದ್ದಾರೆ. ಭೂಪೇಂದ್ರ ಒಬ್ರು ಇದ್ರು, ಇವರಿದ್ದಾರೆ, ಎಲ್ಲರೂ ಒಂದೊಂದು ಅವರವರ ಒಂದು ಇದರಲ್ಲಿ ಪರಿಮಿತಿಯಾಗಿದ್ರು.
बाकी तो डैम तो क्या है सर, ऊपर जाके खाली घूम के पानी देखेंगे, बाकी सीनिक सीनरी साथ साइकस पॉइंट ही है।
ಆದ್ರೆ ಅವ್ರಿಗೆ ಎಕ್ಸ್ಪೋಜರ್ ಸಿಗ್ಲಿಲ್ಲ. ಯಾಕಂದ್ರೆ ಇಂಥ ಒಂದು ಅಕಾಡೆಮಿ ಆ ಕಾಲದಲ್ಲಿ ಇಲ್ಲಾಗಿತ್ತು, ಆ ಮಟ್ಟಕ್ಕೆ ಮಾತ್ರ ಸೀಮಿತವಾದ್ರು. ಈಗ ಒಂದು ನಮ್ಮ ಅನಿಲ್ ಅವರು ಕರ್ನಾಟಕ ಸ್ಟೇಟ್ ಅಕಾಡೆಮಿ ಇದ್ರಲ್ಲಿ ಹೋದ ನಂತರ ಅವರ ಒಂದು ಇಚ್ಛಾಶಕ್ತಿ ಅಲ್ಲ, ನಾವ್ಯಾಕೆ ಮಾಡ್ಲಿಕ್ಕೆ ಆಗಲ್ಲ ಆ ಒಂದು ನಿಟ್ಟಿನ.
ठीक, तो फिर डैम का करवाना तो डैम का करवा
ಯಾಕಂದ್ರೆ Dandeli was the first place. Dandeli ಇಡೀ ಕರ್ನಾಟಕದಲ್ಲಿ ಲೆದರ್ ಬಾಲ್ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡುವಂತ ಒಂದು ಪ್ರದೇಶವಾಗಿತ್ತು.
जी सर।
ದಿಲೀಪ್ ಟ್ರಾಫಿ ಬರ್ತಿತ್ತು, ಸಂತೋಷ್ ಟ್ರಾಫಿ ಇತ್ತು, zonals, inter zonals leather ball ಆಡುವಂತ ಪರಿಸ್ಥಿತಿ ಬಂದಾಗ ಆಡ್ತಾ ಇದ್ದಂಥವ್ರು ಈಗ ಬರೇ cricket ಟಿವಿಯಲ್ಲಿ ನೋಡುವಂತ ಒಂದು ಪರಿಸ್ಥಿತಿ.
नहीं, कोई प्रॉब्लम नहीं। जी सर। हाँ सर, आता।
ಅವ್ರಿಗೊಂದು ಹುರುಪು, ನಾವ್ಯಾಕೆ ನಮ್ಮ ಮಕ್ಕಳನ್ನ ಅಥವಾ ನಮ್ಮ ದಾಂಡೇಲಿ ಪ್ರತಿಭೆಯನ್ನ ಹೊರಗೆ ತರಬಾರದು ಅಂತ ನಿಟ್ಟಿನಲ್ಲಿ ಅವರೊಂದು ವಿಚಾರ ಮಾಡಿ ಈ ಒಂದು ಇದನ್ನ ನಾವು ತಂದಿದ್ದೇವೆ. ಇದರ ಯಶಸ್ಸು ದಾಂಡೇಲಿ ಜನರ ಕೈಯಲ್ಲಿದೆ. ಯಾಕಂದ್ರೆ ನಾವು ಎಷ್ಟು ಮಟ್ಟಕ್ಕೆ ಯಶಸ್ಸು ಆಗ್ತೇವೆ, ಅವ್ರು ಎಷ್ಟು ಮಕ್ಕಳನ್ನ ಹಾಕ್ತಾರೆ, ಅದು ಬಹಳ ಮುಖ್ಯ. ಬಟ್ ನಮ್ಮ ಕಾನ್ಶಿಯಸ್ is very clear. ಇದು ಯಾವುದೇ ಪ್ರಾಫಿಟ್ ಮಾಡುವಂಥದ್ದು, ದುಡ್ಡು ಮಾಡುವಂತ ಒಂದು ಸಂಸ್ಥೆ ಅಲ್ಲ. ಇವರ ಪ್ರತಿಭೆಯನ್ನ, ಏನು ಆಟಗಾರರಿದ್ದಾರೆ ಅವರ ಪ್ರತಿಭೆಯನ್ನ ಬರುವಂತ ಪೀಳಿಗೆ ಹಂಚುವಂತ ಒಂದು ಪ್ರಯತ್ನ, ಪಾಸ್ ಆನ್ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದೇವೆ. ಹೀಗೆ ಒಂದು ವಿಷಯ ಇಲ್ಲಿ ಬಂತು, ಆಲ್ರೆಡಿ ಶಟಲ್ ಬ್ಯಾಡ್ಮಿಂಟನ್ ಅವರು ಅವ್ರದ್ದೊಂದು ಇದಿದೆ, ಇದು ಓವರ್ಲ್ಯಾಪ್ ಆಗತ್ತಾ ಅಂತೇಳಿ. ನೀವು cricket ಮತ್ತೆ ಇದು ಶಟಲ್ ಬ್ಯಾಡ್ಮಿಂಟನ್ ಓವರ್ಲ್ಯಾಪ್ ಆಗತ್ತೆ? ಖಂಡಿತ ಇಲ್ಲ. ಶಟಲ್ ಬ್ಯಾಡ್ಮಿಂಟನ್ ಆಡೋರು ಇಂಟ್ರೆಸ್ಟ್ ಇದ್ದವರು ಶಟಲ್ ಬ್ಯಾಡ್ಮಿಂಟನ್ ಖಂಡಿತ ಆಡ್ತಾರೆ. cricket ಅಲ್ಲಿ ಇಂಟ್ರೆಸ್ಟ್ ಇದ್ದವರು ಖಂಡಿತ cricket ಅನ್ನು ಆಡ್ತಾರೆ. ಓವರ್ಲ್ಯಾಪ್ ಆಗಲ್ಲ. ನಾವು ಯಾವುದೇ ರೀತಿಯ ಕಾಂಪಿಟಿಷನ್ಗೆ ನಾವಿಲ್ಲ. ಇದು ಬರೀ cricket ಗೆ ಮಾತ್ರ ಸೀಮಿತವಾಗಿ, ಅವರು ಯಾರು ಪ್ರತಿಭೆಗಳಿದೆ ಅವರಿಗೆ ಮಾತ್ರ ಸೀಮಿತವಾಗಿರುವಂತ ಒಂದು ಅಕಾಡೆಮಿ ಇದು. ಸೊ ದಯಮಾಡಿ ಯಾವುದೇ ರೀತಿ ಒಂದು ಕೋಲಾಹಲಕ್ಕೆ ಅದೊಂದು ಕಾಂಪಿಟೇಷನ್ ಅಂತ ಅವ್ರಿಗೆ ಏನಾದ್ರು ಒಂದು ತೊಂದರೆ ಆಗತ್ತಾ ದಯಮಾಡಿ ಅಂತ ಯಾವುದೇ ಇದನ್ನಿಲ್ಲ. ಬರೀ ಪ್ಯೂರ್ಲಿ cricket ಗೆ ಯಾರು ಇಂಟ್ರೆಸ್ಟ್ ಇದೆ ಅವರಿಗೆ ಈ ಅಕಾಡೆಮಿಯನ್ನು ನಾವು ಇದ್ದೇವೆ, ಸಂಪೂರ್ಣವಾಗಿದೆ. ನಮ್ಮ ಅಧ್ಯಕ್ಷ ಹೇಳಿದಂಗೆ ಸಾಕಷ್ಟು ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಆ ಕಿಟ್ಸ್ಗಳನ್ನು ಸಹ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಆ cricket ಕಿಟ್ಸ್ ಗೇರ್ಗಳೇನಿದೆ, ಆ ಪ್ಯಾಡ್ ಇರ್ಬೋದು, ಅಂಡರ್ ಇದಿರ್ಬೋದು, ಹೆಲ್ಮೆಟ್ಸ್ ಇರ್ಬೋದು, ಗ್ಲೌಸ್ ಇರ್ಬೋದು, ಸೊ ಎಲ್ಲವನ್ನ ಪ್ರೊವೈಡ್ ಮಾಡಿ ನಾವು ಒಂದು ಆಟವನ್ನು ಪ್ರಾರಂಭ ಮಾಡುವಂತ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಏನು ಕೋಚಿಂಗ್ ನಡೀತಾ ಇದೆ, ಈ ಕೋಚಿಂಗ್ ಏನಿದೆ ಅವರು ಒಂದು ಟ್ಯಾಲೆಂಟ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ, ಆ ಫಿಟ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ ನಾವು ಒಂದು ತಿಂಗಳದ್ದು ಮಾಡ್ತಾ ಇದ್ದೇವೆ. ತದನಂತರ ಈಗ ನಮ್ಮ ಅಧ್ಯಕ್ಷ ಹೇಳಿದಂಗೆ ಅವರ ಒಂದು ಟ್ಯಾಲೆಂಟ್ ಅನ್ನ ನೋಡಿ ಕಂಟಿನ್ಯೂಸ್ ಆಗಿ ಕೋಚಿಂಗ್ ಕೊಡುವಂತ ಒಂದು ಇದು ನಿರಂತರವಾಗಿ ನಡೆಯುವಂತ ಒಂದು ಪ್ರಕ್ರಿಯೆ ಇದು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯಿಂದ ನಡೀತಾ ಇದೆ ಮತ್ತು ನಡೆಸ್ತೇವೆ ಅಂತ ಹೇಳುತ್ತಾ, ತಮ್ಮ ಸಹಕಾರ, dandeli ಜನರ ಸಹಕಾರ, ಅವರ ಮಕ್ಕಳ ಇಂಟ್ರೆಸ್ಟು ಬಂದಾಗ ಮಾತ್ರ ಒಂದು ಯಾವುದೇ ಒಂದು ಸಂಸ್ಥೆ ಮುಂದುವರಿಬೇಕಾದ್ರೆ ಆ ಇಂಟ್ರೆಸ್ಟ್ ಇರಬೇಕು. ಇದಕ್ಕೆ ದುಡ್ಡು ಮುಖ್ಯವಲ್ಲ, ಆ ಇಂಟ್ರೆಸ್ಟ್ ಮುಖ್ಯ. ಆ ಒಂದು ಇಂಟ್ರೆಸ್ಟ್ ಬಂದರೆ ಎಷ್ಟು ಜನ ಮಕ್ಕಳು ಬರ್ತಾರೆ, ನಮ್ಮ ಅಕಾಡೆಮಿ ಅದೇ ರೀತಿ ಬೆಳಿಲಿಕ್ಕೆ ಆಗತ್ತೆ. ಬೆಳೆಯೋದ್ರಿಂದ ಬೇರೆ dandeli ಮಾತ್ರ ಅಲ್ಲ, ನಮ್ಮ ಡಿಸ್ಟಿಕ್ಕಿಗೆ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಬಹುಶಃ ಸಂದೇಶ್ ಜೈನ್ ಹೇಳಿದಂಗೆ ರಾಜ್ಯ ಮಟ್ಟಕ್ಕೆ ಹೋಗುವಂತ ಒಂದು ಪ್ರತಿಭೆಯೂ ಸಹ ದಾಂಡೇಲಿಯಲ್ಲಿದೆ. ಈಗ ಆಲ್ರೆಡಿ ನಮ್ಮ ಶಟಲ್ ಬ್ಯಾಡ್ಮಿಂಟನ್ ಹೋಗಿದ್ದಾರೆ, ಮುಂಚೆ ಯಾರು ಹೋಗೋದಿಲ್ಲ ಆಗಿತ್ತು. ಸೊ ಅದು ಬಂದ ನಂತರ ಹೋಗ್ತಾ ಇದ್ದಾರೆ. ಸೊ ಅದೇ ಒಂದು ನಿಟ್ಟಿನಲ್ಲಿ cricket ಈಗ ಆಲ್ರೆಡಿ IPL start ಆಗಿದೆ. ಆ ಇಂಟ್ರೆಸ್ಟ್ ಜೊತೆಗೆ ಈ ಲೆದರ್ ಬಾಲ್ ಇಂಟ್ರೆಸ್ಟು ಸಹ ತರುವಂತ ಒಂದು ವ್ಯವಸ್ಥೆನ ನಾವು ಮಾಡಿದ್ದೇವೆ. ಸೊ ತಾವೆಲ್ಲರೂ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿದ್ರಿ, ಎಲ್ಲರಿಗೂ ಧನ್ಯವಾದ.
ಟ್ರಾಫಿ ಇದೆಲ್ಲ ಅಂದರೆ ಜನರಿಗೆ ಹೋಗಲಿಕ್ಕೆ ಅವಕಾಶ ಕಮ್ಮಿ ಇತ್ತು. ಈಗ ಎಲ್ಲರೂ ಡಿಗ್ರಿ ಕಾಲೇಜ್ ಮಾಡ್ತಾ ಇದ್ದಾರೆ. ಅಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಎಕ್ಸ್ಪೋಜರ್ ಸಿಗ್ತಾ ಇದೆ. ಮತ್ತು ಎಜುಕೇಷನ್ ಅಷ್ಟಿರಲಿಲ್ಲ. ಈಗ everybody is doing degree, so automatically ಅವರಿಗೊಂದು university ಲೆವೆಲ್ನಲ್ಲಿ ಆಡ್ಲಿಕ್ಕೆ ಒಂದು ಚಾನ್ಸ್ ಸಿಗ್ತಿದೆ. Then ಈಗ ನೀವು ನೋಡ್ತಾ ಇದ್ದೀರಿ, IPL start ಆಗಿದೆ. 2 months 3 days ನಡೀತಾ ಇದೆ. It is a big cricketing extravaganza. So ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟು ಮ್ಯಾಚಸ್ ಇರುವಾಗ ಅಪರ್ಚುನಿಟೀಸ್ ಕ್ರಿಯೇಟ್ ಆಗಿದೆ. Then Karnataka premier league ಅಲ್ಲಿ ಅಪರ್ಚುನಿಟೀಸ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ಟ್ರೈನಿಂಗ್ ತಕ್ಕೊಂಡದು ವೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ IPL, KPL ಲೆವೆಲ್ಲಿಗೆ ಈಗ ಹೆಂಗೆ ಹೆಂಗೆ ಪ್ಲೇಯರ್ಸ್ ಯಾರ ಹೆಸರು ಕೇಳಲಿಲ್ಲ, ಅವರು IPL, KPL ಆಡ್ತಾ ಇದ್ದಾರೆ. ಸೊ ನಮ್ಮ ಕಡೆಯಿಂದ ಡೆಫಿನೆಟ್ಲಿ ಒಂದು ಏಮ್ ಇದೆ, ಒಂದು 2-3 ವರ್ಷದಲ್ಲಿ ಯಾರಿಗಾದ್ರೂ one person should go to there. ಅದು ನಮ್ಮದು ಏಮ್ ಇದೆ. So we will try to do that, achieve it. ಇದು ನಮ್ಮ.